A D A S advance driver assistant system, ಇದ್ರ ಬಗ್ಗೆ ತುಂಬಾ ಜನ ಕೇಳಿರ್ತೀರಾ, ತುಂಬಾ ಜನ ನೋಡಿರ್ತೀರಾ, ತುಂಬಾ ಜನ ಅನುಭವನೂ ಕೂಡ ತಗೊಂಡಿರ್ತೀರಾ. ಏನಿದು ಎ ಡಿ ಎ ಎಸ್ ಅಂದ್ರೆ? ಈ ಎ ಡಿ ಎ ಎಸ್ಗೂ ನಮಗೂ ಏನ್ ಸಂಬಂಧ? ಇವಾಗ ಸಂಬಂಧ ಐತೆ ಗುರು, ಸಂಬಂಧ ಇಲ್ಲ ಅಂದ್ರೂ ಕೂಡ ಸಂಬಂಧ ಮಾಡ್ಕೋಬೇಕು. ಎ ಡಿ ಎ ಎಸ್ ಅಂತಂದ್ರೆ ಒಂದು ವೆಹಿಕಲ್ಗೆ ಡ್ರೈವರ್ ಇಲ್ದೇನೆ ತಾನಾಗೆ ಸ್ವಯಂ ಚಾಲಿತವಾಗಿ ಹೋಗುವಂತಹ ಒಂದು ಸಿಸ್ಟಮ್ ಅನ್ನ ಅಳವಡಿಸೋದಿಕ್ಕೆ A D A S system ಅಂತ ಕರೀತಾರೆ. ಈ ಒಂದು A D A S system ಬರೋದು ದೊಡ್ಡ ದೊಡ್ಡ ಕಂಪನಿಗಳ ಕಾರುಗಳಿಗೆ, ಅಂದ್ರೆ ಫಾರ್ ಎಕ್ಸಾಂಪಲ್ ಎಂ ಜಿ ಆಗ್ಬೋದು, Toyota, B M W, Tesla. Automatic ಆಗಿ ರೋಡ್ ಮೇಲೆ ಯಾವುದೇ ರೀತಿ ಡ್ರೈವರ್ ಇಲ್ದೇನೆ ಸ್ವಯಂ ಚಾಲಿತವಾಗಿ ಚಾಲನೆ ಆಗುವಂತಹ ಒಂದು ಕಾರ್ಗಳು. ಆ ದೊಡ್ಡ ದೊಡ್ಡ ಕಂಪನಿಗಳು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಆ ಒಂದು ಟೆಕ್ನಾಲಜಿಯನ್ನ ಕಂಡಿಡಿದು ಬಿಟ್ಟಿರ್ತಾರೆ. ಆದ್ರೆ ಇಲ್ಲಿ ವಿಚಾರ ಏನಪ್ಪಾ ಅಂತ ಅಂದ್ರೆ, ಮಂಕರನ್ ಅನ್ನೋ ಒಬ್ಬ ವ್ಯಕ್ತಿ ಟ್ವಿಟರ್ ನಲ್ಲಿ ಒಂದು ವಿಡಿಯೋನ ಹಂಚಿಕೊಂಡಿದ್ದಾರೆ. ರೀಸೆಂಟ್ ಆಗಿ ಆ ವಿಡಿಯೋ ತುಂಬಾ ವೈರಲ್ ಆಗ್ತಾ ಇದೆ. ಮಾರುತಿ ಆಲ್ಟೋ ಕೆ ಟೆನ್ ಕಾರ್ಗೆ ಈ ಒಂದು A D A S system ಅನ್ನ ಅಳವಡಿಸಿ ಕಾರನ್ನ ಡ್ರೈವರ್ ಇಲ್ದೇನೆ ಚಾಲನೆ ಮಾಡಿದ್ದಾರೆ. ಹೌದು, ಈ ಮಂಕರನ್ ಅನ್ನೋರು ಬೇರೆ ಯಾರು ಅಲ್ಲ, ಈ ಫ್ಲೋ ಡ್ರೈವ್ ಸಾಫ್ಟ್ವೇರ್ ನ ಸಂಸ್ಥಾಪಕರಿವರು. ಅಂದ್ರೆ ಸ್ವಯಂ ಚಾಲಿತ ಆಲ್ಗರಿದಮ್ ಸಾಫ್ಟ್ವೇರ್ ನ ಸಂಸ್ಥಾಪಕರಿವರು. ಇವ್ರು ಏನ್ ಮಾಡಿದಾರಪ್ಪ ಅಂತಂದ್ರೆ, ಸಿಂಪಲ್ ಆಗಿ ಒಂದೇ ಒಂದು Redmi Note nine Pro mobile ಅನ್ನ ಯೂಸ್ ಮಾಡಿಕೊಂಡು ಆ ಮೊಬೈಲ್ಗೆ ಫ್ಲೋ ಡ್ರೈವ್ ಅನ್ನೋ ಒಂದು ಸಾಫ್ಟ್ವೇರ್ ಅನ್ನ ಇನ್ಸ್ಟಾಲ್ ಮಾಡಿ ಒ ಬಿ ಡಿ ಪೋರ್ಟ್ ಮೂಲಕ ಆಲ್ಟೋ ಕೆ ಟೆನ್ ಕಾರ್ಗೆ ಕನೆಕ್ಷನ್ ಕೊಟ್ಟಿದ್ದಾರೆ. Redmi Note nine Pro mobile ನ ಕ್ಯಾಮರಾಗಳು ಈ ಒಂದು ಕಾರಿಗೆ ಕಣ್ಣಿನ ರೀತಿ ವರ್ಕ್ ಆಗೋ ತರ ಮಾಡಿ ರೋಡ್ ಮೇಲೆ ಸ್ವಯಂ ಚಾಲಿತವಾಗಿ ಹೋಗೋ ತರ ಮಾಡಿದ್ದಾರೆ. ಆ ಒಂದು ಕಾರು ಆ ಮೊಬೈಲ್ ನ ಕ್ಯಾಮರಾಗಳ ಸಹಾಯದಿಂದ ಆ ಒಂದು ಕ್ಯಾಮರಾಗಳನ್ನ ಕಣ್ಣಿನ ತರ ಯೂಸ್ ಮಾಡಿಕೊಂಡು ರೋಡ್ ಮೇಲೆ ಸ್ವಯಂ ಚಾಲಿತವಾಗಿ ಚಲಿಸುತ್ತೆ. ಆದ್ರೆ ಈ ಒಂದು ಸಿಸ್ಟಮ್ ಇಂದ ಆ ಒಂದು ಕಾರ್ನಲ್ಲಿ ಸ್ಟೇರಿಂಗ್ ಮಾತ್ರ ಆಟೋಮೆಟಿಕ್ ಆಗಿ ಮಾಡ್ಬೋದಷ್ಟೇ, ಬೇರೆ ಇನ್ನೆಲ್ಲ ಎಕ್ಸ್ಲೇಟರ್ ಆಗಲಿ, ಬ್ರೇಕ್ ಆಗಲಿ, ಕ್ಲಚ್ ಆಗಲಿ, ಗೇರ್ ಆಗಲಿ ಎಲ್ಲವನ್ನು ಕೂಡ ಇವರೇ ಹಾಕಬೇಕಷ್ಟೇ. ಸ್ಟೇರಿಂಗ್ ಮಾತ್ರ ಆಟೋಮೆಟಿಕ್ ಮೂವ್ ಆಗುತ್ತೆ ಅಷ್ಟೇ. ನನ್ನ ಪ್ರಕಾರ ಇದು ರೋಡ್ ಮೇಲೆ ಅಷ್ಟು ಸೇಫ್ಟಿ ಅಲ್ಲ, ಒಳಗಡೆ ಕುತ್ಕೊಂಡಿರೋರ್ಗೂ ಸೇಫ್ಟಿ ಅಲ್ಲ, ಸುತ್ತಮುತ್ತ ಹೋಗ್ತಾ ಇರುವಂತಹ ಗಾಡಿಗಳಿಗೂ ಕೂಡ ಅಷ್ಟು ಸೇಫ್ ಅಲ್ಲ. ಇಷ್ಟು ಸುಲಭವಾಗಿ A D A S system ಅನ್ನ ಎಲ್ಲಾ ಕಾರ್ಗಳಿಗೂ ಎಲ್ಲಾ ವೆಹಿಕಲ್ಗಳಿಗೂ ಅಳವಡಿಸಬಹುದಾಗಿತ್ತು ಅಂತ ಅನ್ನೋದಾಗಿದ್ರೆ ಅಷ್ಟೊಂದು ದೊಡ್ಡ ದೊಡ್ಡ ಕಂಪನಿಗಳು ಅಷ್ಟೊಂದು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಆ ಟೆಕ್ನಾಲಜಿನ ಕಂಡಿಡಿದು ಅಳವಡಿಸುವಂತಹ ಅವಶ್ಯಕತೆ ಏನಿತ್ತು ಅಲ್ವಾ? ಆ ದೊಡ್ಡ ದೊಡ್ಡ ಕಂಪನಿಗಳು ಅಷ್ಟೊಂದು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಅಷ್ಟು ದೊಡ್ಡ ದೊಡ್ಡ ಕಾರುಗಳನ್ನ ಸ್ವಯಂ ಚಾಲಿತ ಚಾಲನೆ ಆಗೋ ರೀತಿ ಮಾಡಿ ಟೆಕ್ನಾಲಜಿನ ಬಿಲ್ಡ್ ಮಾಡಿ ಬಿಟ್ಟಿದ್ದಾರೆ ಅಂತಂದ್ರೆ ಅದರಲ್ಲಿ ಅಷ್ಟು ಸೇಫ್ಟಿ ಇರುತ್ತೆ, ಫುಲ್ಲು ಸೇಫ್ ಅಂಡ್ ಸೆಕ್ಯೂರ್ ಆಗಿ ಇರ್ತೀವಿ, ಸುತ್ತಮುತ್ತ ಓಡಾಡುವಂತಹ ವೆಹಿಕಲ್ಗಳು ಕೂಡ ಸೇಫ್ ಆಗಿರ್ತವೆ. ಸೊ ಇದು ಮಂಕ್ರನ್ ಅವರು ರೀಸೆಂಟ್ ಆಗಿ ವೈರಲ್ ಮಾಡಿರುವಂತಹ ಒಂದು ವಿಡಿಯೋ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಹೊಡೀರಿ. ಹಾಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಹೊಡೆದ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೊಡ್ಕೊಳ್ಳಿ ಗಂಟೆ.
ಸರಿ
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.